ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನಮಸ್ಕಾರ, ಬಿಕೆಪಿ ನ್ಯೂಸ್ ಸಮಸ್ತ ವೀಕ್ಷಕರು ನಿಮ್ಮ ಮನೋಹರ ಗುರುಜಿ ಕಡೆಯಿಂದ ಶನಿವಾರದ ಶುಭೋದಯ. ಇವತ್ತು ಷಷ್ಠಿ ತಿಥಿ ಇದೆ, ಧನಿಷ್ಠ ನಕ್ಷತ್ರ. ಯಾರ ಮನೆಯಲ್ಲಿ ಅಶಾಂತಿ ಕಾಡ್ತಾ ಇದೆ, ಮನೆಯಲ್ಲಿ ಹಣದ ಸಮಸ್ಯೆ ಆಗ್ತಾ ಇದೆ, ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಆಗ್ತಾ ಇದೆ ಅಂತಕ್ಕಂಥವ್ರು ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತಕ್ಕಂತಹ ಸುಲಭ ಪರಿಹಾರನ ಮಾಡ್ಕೊಂಡ್ರೆ ಎಲ್ಲ ರೀತಿ ದೃಷ್ಟಿದೋಷ ಮತ್ತೆ ಎಲ್ಲ ರೀತಿ ಅಶಾಂತಿ ನಿವಾರಣೆ ಆಗುತ್ತೆ. ಬನ್ನಿ ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ಇವತ್ತು ಯಾರೆಲ್ಲ ಬಾಡಿಗೆ ವಾಹನಗಳನ್ನ ಓಡಿಸ್ತಾ ಇದ್ದೀರಾ ಅಂತವ್ರಿಗೆ ಇವತ್ತು ಅತ್ಯಂತ ಲಾಭದಾಯಕ ದಿನ ಆಗಿರುತ್ತೆ. ನಿಮ್ಮ ಹೆಚ್ಚು ಹೆಚ್ಚು ಬಾಡಿಗೆ ಸಿಕ್ಕು ಇವತ್ತು ನಿಮಗೆ ಲಾಭ ಬರ್ತಕ್ಕಂಥ ದಿನ ಇವತ್ತಾಗಿದೆ. ನಮ್ಮ ಮನೆ ಮಾರ್ಬೇಕು, ಆಸ್ತಿ ಮಾರ್ಬೇಕು ಅಂತ ಯಾರಾದ್ರೂ ಯೋಚನೆ ಮಾಡ್ತಾ ಇದ್ರೆ ಅಂತವ್ರಿಗೆ ಇವತ್ತು ಅತ್ಯಂತ ಲಾಭದಾಯಕ ದಿನ. ನಿಮ್ಮ ಆಸ್ತಿ ಮನೆ ವ್ಯಾಪಾರವಾಗ್ತಕ್ಕಂಥ ಅತ್ಯಂತ ಶುಭ ದಿನ ಇವತ್ತಾಗಿದೆ. ಪಿತ್ರಾರ್ಜಿತ ಆಸ್ತಿ ವಿಷಯದಲ್ಲಿ ಮನೆಯಲ್ಲಿ ಜಗಳ ಮತ್ತೆ ಮನಸ್ತಾಪ ಆಗೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಕೆಲಸದ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳ ಕಡೆಯಿಂದ ನಿಮಗೆ ಸಹಕಾರ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಎಂಟು. ವೃಷಭ ರಾಶಿ. ವೃಷಭ ರಾಶಿಗೆ ಇವತ್ತು ತೃತೀಯಾಧಿಪತಿ ಹತ್ತನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ನೀವು ಕೆಲಸ ಮಾಡತಕ್ಕಂತ ಸ್ಥಳದಲ್ಲಿ ಮೇಲಧಿಕಾರಿಗಳಿಂದ ನಿಮಗೆ ಸ್ವಲ್ಪ ಜಗಳ, ಮನಸ್ತಾಪ, ಕಿರುಕುಳ ಬರ್ಬೋದು, ಸ್ವಲ್ಪ ಎಚ್ಚರಿಕೆ ವಹಿಸಿ. ಅದಾದ ನಂತರ ಯಾರಾದ್ರೂ ಸ್ವಂತ ಸಂಘ ಸಂಸ್ಥೆ ಮಾಡ್ಬೇಕು, ನಮ್ಮ ಸ್ವಂತ ಒಂದು ಉದ್ಯೋಗ ಇದೆ, ಅದಕ್ಕೆ ಒಂದು ನಮ್ಮ ಸಂಸ್ಥೆ ಹೆಸರನ್ನ ರಿಜಿಸ್ಟರ್ ಮಾಡಿಸ್ಬೇಕು ಅಂತಂದ್ರೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಮನೆಯಲ್ಲಿ ವಿದ್ಯುತ್ ಸಂಬಂಧಿತ ಉಪಕರಣಗಳು ಅಂದ್ರೆ cooker, mixie, fridge, washing machine ಈ ರೀತಿ ವಸ್ತುಗಳನ್ನ ಆಪರೇಟ್ ಮಾಡ್ಬೇಕಾದ್ರೆ ಸ್ವಲ್ಪ ವಿದ್ಯುತ್ ಸಂಬಂಧಿತ ತೊಂದರೆ ಆಗೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಆಭರಣ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದಾಯಕ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂದು. ಮಿಥುನ ರಾಶಿ. ಮಿಥುನ ರಾಶಿಗೆ ಇವತ್ತು ದ್ವಿತೀಯಾಧಿಪತಿ ಭಾಗ್ಯಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಸ್ವಂತ ವಾಹನ ಯೋಗ ಇದೆ. ಯಾರಾದ್ರೂ ಸ್ವಂತ ವೆಹಿಕಲ್ ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಇವತ್ತು ತರಲಿಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ಹೆಣ್ಣು ಮಕ್ಕಳಿಗೆ ಕೆಲಸದ ಜಾಗದಲ್ಲಿ ಪ್ರಶಂಸೆ ಸಿಗುತ್ತೆ. ವರ್ಕ್ ಮಾಡ್ತಕ್ಕಂತ ಹೆಣ್ಮಕ್ಳಿಗೆ ಇವತ್ತು ಕೆಲಸದ ಜಾಗದಲ್ಲಿ ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಲಾಯರ್ಗಳಿಗೆ ಹೆಚ್ಚು ಹೆಚ್ಚು ಕೇಸ್ ಸಿಗ್ತಕ್ಕಂತ ದಿನ ಆಗಿದೆ. ತೆಂಗಿನಕಾಯಿ ವ್ಯಾಪಾರಿಗಳಿಗೆ, ಕೊಬ್ಬರಿ ವ್ಯಾಪಾರಿಗಳಿಗೆ ಇವತ್ತು ಅತ್ಯಂತ ಲಾಭದಾಯಕ ದಿನ ಆಗಿದೆ. ತಂದೆಯ ಸಾಲದಿಂದ ಮನೆಯಲ್ಲಿ ಅಶಾಂತಿ. ನಿಮಗೆ ಗೊತ್ತಿಲ್ದಂಗೆ ನಿಮ್ ತಂದೆಯವರು ಮಾಡಿರ್ತಕ್ಕಂಥ ಸಾಲದಿಂದ ನಿಮ್ಗೆ ಇವತ್ತು ಮನಸ್ಸಿಗೆ ಅಶಾಂತಿ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಎರಡು.
ಕಟಕ ರಾಶಿ. ಕಟಕ ರಾಶಿಗೆ ಇವತ್ತು ಲಗ್ನಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಆಕ್ಸಿಡೆಂಟ್ ಭಯ ಆಗುವ ಸಂಭವ ಇರೋದ್ರಿಂದ ಸ್ವಲ್ಪ ನೀವು ಎಚ್ಚರಿಕೆ ವಹಿಸಬೇಕು. ಇವತ್ತು ಗುಪ್ತ ಶಕ್ತ ಶತ್ರುಗಳ ಕಾಟ ಅಂತ ಇರೋದ್ರಿಂದ ನಿಮಗೆ ಗೊತ್ತಿಲ್ಲದಲೇ ಇರ್ತಕ್ಕಂಥ ಶತ್ರುಗಳ ಬಗ್ಗೆ ನೀವು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಜೂಜಾಟದಲ್ಲಿ ಮೋಸದಿಂದ ನಿಮಗೆ ಹಣ ನಷ್ಟ ಆಗ್ತಕ್ಕಂಥ ಸಂಭವ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳು ಸ್ವಲ್ಪ ಹಿನ್ನಡೆ ಆಗೋದ್ರಿಂದ ಇವತ್ತು ನೀವು ಹುತ್ತಕ್ಕೆ ಅಥವಾ ನಾಗರಿಕರಿಗೆ ಪೂಜೆ ಮಾಡೋದ್ರಿಂದ ಎಲ್ಲಾ ರೀತಿ ಯಶಸ್ಸು ಕೀರ್ತಿ ಸಿಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಎಂಟು. ಸಿಂಹರಾಶಿ. ಸಿಂಹರಾಶಿಗೆ ಇವತ್ತು ವ್ಯಯಾಧಿಪತಿ ಸಪ್ತಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಸಂಗಾತಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿ ಹಾಸ್ಪಿಟಲ್ ಸೇರ್ತಕ್ಕಂಥ ಸಂಭವ ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ನಿಮ್ಮ ಮಕ್ಕಳು ವಿದೇಶದಲ್ಲಿದ್ರೆ ಅವರ ಮದುವೆ ಮಾಡ್ಬೇಕಂತ ನೀವು ಯೋಚನೆ ಮಾಡ್ತಾ ಇದ್ರೆ ಆ ಮದುವೆಗೆ ಆ, ಒಳ್ಳೆ ಹುಡುಗ ಹುಡುಗಿ ಸಿಗ್ತಕ್ಕಂಥ ಒಂದು ಶುಭ ದಿನ ಇವತ್ತಾಗಿದೆ. ಯಾರಾದ್ರೂ ನಿಮಗೆ ಸ್ನೇಹಿತರು ಹಣ ಇಸ್ಕೊಂಡು ವಾಪಸ್ ಕೊಡ್ತಾ ಇಲ್ಲ ಅಂದ್ರೆ ಆ ಹಣ ಬರ್ತಕ್ಕಂಥ ಶುಭ ದಿನ ಇವತ್ತು ನಿಮ್ದಾಗುತ್ತೆ. ಯಾರ್ಯಾರು ನೀರಾವರಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೀರಾ ಅವ್ರಿಗೆ ಇವತ್ತು ಅತ್ಯಂತ ಲಾಭದಾಯಕ ಮತ್ತೆ ಸಂತೋಷದ ದಿನ ಇವತ್ತು ನಿಮ್ದಾಗುತ್ತೆ. ದೂರ ಪ್ರಯಾಣದಿಂದ ನಷ್ಟ ಆಗ್ತಕ್ಕಂಥ ಸಂಭವ ಇವತ್ತು ನಿಮ್ದಾಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ನಾಲ್ಕು. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ಆರನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಹಣಕಾಸಿನ ತೊಂದರೆ ಆಗುತ್ತೆ. ನಿಮ್ ಏನೇ ಒಂದ್ ಒಂದು ವ್ಯಾಪಾರ ವ್ಯವಹಾರ ಏನೇ ಒಂದು ಟ್ರಿಪ್ ಮಾಡ್ಬೇಕು ಅಂದ್ರೆ ಇವತ್ತು ನಿಮ್ಗೆ ಹಣಕಾಸಿನ ತೊಂದರೆ ನಿಮ್ಮನ್ನ ಕಾಡುತ್ತೆ. ಮತ್ತೆ ಇವತ್ತು ತಾತ ಅಜ್ಜಿಯನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಇವತ್ತು ನಿಮ್ದಾಗುತ್ತೆ. ಇವತ್ತು ಯಾರೆಲ್ಲ ಟ್ಯಾಕ್ಟ್ರಿ, ಜೆ ಸಿ ಬಿ, ಇಟಾಚಿ ಈ ತರ ಮಣ್ಣಿಗೆ ಸಂಬಂಧಪಟ್ಟಿದ್ದ ಯಂತ್ರಗಳನ್ನ ಚಾಲನೆ ಮಾಡ್ತಿರ್ತೀರಾ, ಅದನ್ನ ನೀವು ಹೊಂದಿರ್ತೀರಾ ಅಂತ ಓನರ್ಗಳಿಗೆ ಮತ್ತೆ ಅಂತ ಕೆಲಸಗಾರರಿಗೆ ಇವತ್ತು ಅತ್ಯಂತ ಲಾಭದಾಯಕ ದಿನ ಆಗಿದೆ. ಇವತ್ತು ಬಟ್ಟೆ ವಿಷಯಕ್ಕೆ ಮನೆಯಲ್ಲಿ ಜಗಳ ಆಗ್ತಕ್ಕಂಥ ಸಂಭವದಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಒಂಬತ್ತು. ಇವತ್ತು ವಿಶೇಷವಾಗಿ ಕಾಲಭೈರವೇಶ್ವರ ಸ್ವಾಮಿಯನ್ನ ಪೂಜೆ ಮಾಡೋದ್ರಿಂದ ಎಲ್ಲಾ ರೀತಿಯ ದೋಷಗಳು ಪರಿಹಾರ ಆಗುತ್ತೆ. ತುಲಾರಾಶಿ. ತುಲಾರಾಶಿ ಇವತ್ತು ದಶಮಾಧಿಪತಿ ಪಂಚಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಯಾರೆಲ್ಲ ಮಕ್ಕಳ ಡಾಕ್ಟರ್ ಇದ್ದಾರೆ ಅವ್ರಿಗೆಲ್ಲ ಅತ್ಯಂತ ಲಾಭದಾಯಕ ದಿನ ಆಗಿದೆ. ನೀವು ಕೆಲಸ ಮಾಡ್ತಕ್ಕಂತ ಜಾಗದಲ್ಲಿ ಇವತ್ತು ಸ್ತ್ರೀಯರಿಂದ ನಿಮಗೆ ಅಪವಾದ ಬರೋದ್ರಿಂದ ಸ್ತ್ರೀಯರೊಡನೆ ವ್ಯವಹರಿಸ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ನಿಮ್ಮ ಮಕ್ಕಳಿಗೆ ಕೆಲಸ ಇಲ್ಲ ಅಂತ ಕೆಲಸ ಕಾರ್ಯಕ್ಕಾಗಿ ಹುಡುಕ್ತಾ ಇದ್ರೆ ನಿಮಗೆ ಮಕ್ಕಳಿಗೆ ಒಳ್ಳೆ ಕೆಲಸ ಸಿಗ್ತಕ್ಕಂಥ ಇವತ್ತು ಶುಭ ದಿನ ಆಗಿದೆ. ಇವತ್ತು ಉದರ ಸಂಬಂಧಿ ರೋಗಗಳು ಅಂದ್ರೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳಿಂದ ಸಮಸ್ಯೆ ಆಗೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಏಳು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಭಾಗ್ಯಾಧಿಪತಿ ಬಂದು ನಾಲ್ಕನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ನೀವೇನಾದ್ರೂ ಮನೆ ಕಟ್ತಾ ಇದ್ರೆ ನಿಮ್ಗೆ ತಂದೆಯಿಂದ ಎಲ್ಲಾ ರೀತಿ ಸಹಕಾರ ಸಿಗುತ್ತೆ. ಹಣದ ಸಮಸ್ಯೆ ಆಗಿದ್ರೆ ನಿಮ್ ತಂದೆ ಕೊಟ್ಟು ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳ್ತಕ್ಕಂಥ ಒಂದು ಶುಭ ದಿನ ಇವತ್ತಾಗಿದೆ. ಇವತ್ತು ಬಂಧುಗಳನ್ನ, ಇಷ್ಟ ಮಿತ್ರರನ್ನ ಭೇಟಿ ಆಗ್ತಕ್ಕಂಥ ಶುಭ ದಿನ ಇವತ್ತು ನಿಮ್ದಾಗತ್ತೆ. ನೀವೇನಾದ್ರೂ ಆಸ್ತಿ ಮಾಡ್ಬೇಕು, ಆಸ್ತಿಯನ್ನ ಮಾರ್ಬೇಕು ಅಂತಿದ್ರೆ ಆ ಮಾಸ್ ಆಸ್ತಿ ಮಾರಾಟದಲ್ಲಿ ಸ್ವಲ್ಪ ನಿಮ್ಗೆ ಹಿನ್ನಡೆ ಆಗುತ್ತೆ. ಇವತ್ತು ವಿಶೇಷವಾಗಿ ವಾಹನ ರಿಪೇರಿಗಾಗಿ ಖರ್ಚು ಅಂತ ಇರೋದ್ರಿಂದ ವಾಹನ ರಿಪೇರಿಯಿಂದ ನಿಮ್ಗೆ ಅಧಿಕ ಖರ್ಚು ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಏಳು. ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಇವತ್ತು ಅಷ್ಟಮಾಧಿಪತಿ ಬಂದು ಮೂರನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಯಾರಿಗೆಲ್ಲ ಉದ್ಯೋಗ ಇಲ್ಲ, ಯಾರೆಲ್ಲ ಉದ್ಯೋಗಕ್ಕೋಸ್ಕರ ಹುಡುಕ್ತಾ ಇದ್ದಾರೆ ಅಂತವ್ರಿಗೆ ಉದ್ಯೋಗ ಸಿಗ್ತಕ್ಕಂಥ ಅತ್ಯಂತ ಶುಭ ದಿನ ಇದಾಗಿದೆ. ಹಣದ ಸಮಸ್ಯೆ ಇದ್ದವ್ರಿಗೆ ಇವತ್ತು ನೆರೆಹೊರೆಯವರಿಂದ ಹಣದ ಸಹಕಾರ ಸಿಗುತ್ತೆ. ಮೊಬೈಲ್ ವ್ಯಾಪಾರಗಳಿಗೆ, ಎಲೆಕ್ಟ್ರಿಕಲ್ ವ್ಯಾಪಾರಗಳಿಗೆ ಇವತ್ತು ಅತ್ಯಂತ ಲಾಭದಾಯಕ ದಿನ ಆಗಿದೆ. ತಮ್ಮ ತಂಗಿಯರ ಮದುವೆ ನಿಶ್ಚಯ ಆಗ್ತಕ್ಕಂಥ ಶುಭ ದಿನ ಇವತ್ತು ನಿಮ್ಗಾಗತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಆರು. ಮಕರ ರಾಶಿ. ಮಕರ ರಾಶಿಗೆ ಇವತ್ತು ಸಪ್ತಮಾಧಿಪತಿ ಬಂದು ಎರಡನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಸಂಗಾತಿಯ ಕಣ್ಣಿನ ತೊಂದರೆಯಿಂದ ಬಳಲ್ತಾರೆ ಅಂತ ಇದೆ. ಹಂಗಾಗಿ ವಿಶೇಷವಾಗಿ ಸಂಗಾತಿಯ ಕಣ್ಣಿನ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಸಾಕು ಪ್ರಾಣಿಗಳ ಖರೀದಿಯಿಂದಾಗಿ ಸಾಲ ಅಂತ ಇದೆ. ಮನೆಗೆ ಏನೋ ಒಂದು ಪೆಟ್ ಅನಿಮಲ್ಲ ಇಲ್ಲ ರೈತರಾದ್ರೆ ಹೊಸದಾಗಿ ಹಸುನೋ ದನನೋ ಕೊಳ್ಳೋ ಸಂಭವದಲ್ಲಿ ನಿಮ್ಗೆ ಅಧಿಕ ಸಾಲ ಆಗ್ತಕ್ಕಂಥ ಸಂಭವ ಇವತ್ತಿದೆ. ಇವತ್ತು ಚರ್ಮ ರಿಲೇಟೆಡ್ ಅಂದ್ರೆ ಲೆದರ್ ಬೆಲ್ಟು, ಲೆದರ್ ಶೂ ಈ ರೀತಿ ವ್ಯಾಪಾರ ಮಾಡ್ತಕ್ಕಂಥವ್ರು, ಉದ್ಯೋಗ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಲಾಭದಾಯಕ ದಿನ ಆಗಿದೆ. ಇವತ್ತು ಸ್ನೇಹಿತರಿಂದ ಹಣದ ವ್ಯವಹಾರದಲ್ಲಿ ಮೋಸ ಅಂತ ಇರೋದ್ರಿಂದ ಸ್ವಲ್ಪ ಸ್ನೇಹಿತರೊಂದಿಗೆ ಎಚ್ಚರಿಕೆಯಿಂದ ವಿವರಿಸಬೇಕು. ಇವತ್ತು ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಒಂದು. ಕುಂಭರಾಶಿ. ಕುಂಭರಾಶಿ ಇವತ್ತು ಆರನೇ ಅಧಿಪತಿ ಒಂದನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ನಿಮ್ಗೆ ಇವತ್ತು ರೋಗದಿಂದ ತೊಂದರೆ ಅಂತ ಇದೆ. ಸ್ವಲ್ಪ ಹೆಲ್ತ್ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ಪೊಲೀಸ್ ಕೋರ್ಟ್ ವಿಚಾರದಲ್ಲಿ ಅಶಾಂತಿ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಇವತ್ತು ನಿಮ್ಮ ಸ್ವಂತದವರೇ ನಿಮ್ಗೆ ಅವಮಾನ ಮಾಡೋದ್ರಿಂದ ಅದನ್ನೆಲ್ಲ ಸಹಿಸ್ಕೊಂತಕ್ಕಂಥ ಶಕ್ತಿ ನೀವು ಪಡ್ಕೋಬೇಕು. ಅದರ ನಂತರ ವಿದ್ಯಾರ್ಥಿಗಳಿಗೆ ಫೇಲ್ ಆಗೋ ಭಯ ಕಾಣೋದ್ರಿಂದ ಪೋಷಕರು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಧೈರ್ಯವನ್ನು ತುಂಬಬೇಕು. ಇವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸಿಹಿಯನ್ನು ಹಂಚೋದ್ರಿಂದ ಎಲ್ಲ ರೀತಿ ದೋಷಗಳು ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂಬತ್ತು. ಮೀನರಾಶಿ. ಮೀನರಾಶಿ ಇವತ್ತು ಪಂಚಮಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ನಿಮ್ಮ ಮಕ್ಕಳ ದುಡಿಮೆಯಿಂದ ನೀವು ಹೊಲ ಮನೆ ಖರೀದಿ ಮಾಡ್ತಕ್ಕಂಥ ಒಂದು ಶುಭ ದಿನ ಇವತ್ತಾಗಿದೆ. ನಿಮ್ಮ ಮಕ್ಕಳು ಸಿಟಿ ದುಡಿತಾ ಇರ್ತಾರೆ, ಅವರು ಹಣವನ್ನ ಕೊಟ್ಟು ಅಲ್ಲೇ ಇಲ್ಲ ಸೈಟು ಮನೆ ತಗೊಳ್ಳಿ ಅಂತ ನಿಮ್ಗೆ ಒಂದು ಕೊಡ್ತಕ್ಕಂಥ ದಿನ ಇವತ್ತಾಗಿದೆ. ಹೆಣ್ಣು ಮಕ್ಕಳಿಂದ ಹಣದ ಸಹಾಯ ಸಿಗುತ್ತೆ. ನಿಮ್ಮ ಮಕ್ಕಳು ವಿದೇಶದಲ್ಲಿ ಕೆಲಸಕ್ಕಾಗಿ ಹೋಗ್ತಕ್ಕಂಥ ಶುಭ ದಿನ ಇವತ್ತಾಗಿದೆ. ಇವತ್ತು ಆಭರಣ ವ್ಯಾಪಾರಿಗಳಿಗೆ, ಬಟ್ಟೆ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಆರು.
ಯಾರ ಮನೆಯಲ್ಲಿ ಅಶಾಂತಿ ಮತ್ತೆ ಹಣದ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇದೆ ಅಂತಕ್ಕಂಥವ್ರು ಬಿಳಿ ಸಾಸಿವೆ ಮತ್ತೆ ಭತ್ತದ ಹರಳನ್ನ ಅಮಾವಾಸ್ಯೆ ದಿವಸ ಮನೆ ದೇವ್ರ ಮನೇಲಿಟ್ಟು ಅದಕ್ಕೆ ಪೂಜೆಯನ್ನ ಮಾಡಿ ಸಂಜೆ ಸೂರ್ಯಾಸ್ತದ ನಂತರ ಮನೆಯ ಸುತ್ತ ಅದನ್ನ ಹಾಕೋದ್ರಿಂದ ಮನೆಗೆ ಬಂದಿರತಕ್ಕಂಥ ದೃಷ್ಟಿದೋಷ, ಅಶಾಂತಿ ಮತ್ತೆ ಹಣದ ಸಮಸ್ಯೆ, ಆರೋಗ್ಯ ಸಮಸ್ಯೆ ನಿವಾರಣೆಯಾಗಿ ಎಲ್ಲ ರೀತಿ ಶುಭವಾಗುತ್ತೆ. ಇವತ್ತು ವಿಶೇಷವಾಗಿ ಸುಬ್ರಹ್ಮಣ್ಯ ಷಷ್ಠಿ ಇರೋದ್ರಿಂದ ಯಾರೆಲ್ಲ ನಾಗದೋಷದಿಂದ ಬಳಲ್ತಾ ಇದ್ದೀರಾ, ರಾಹು ದೋಷದಿಂದ ಬಳಲ್ತಾ ಇದ್ದೀರಾ ಅಂತಕ್ಕಂಥ ಅಂತ ಸಮಸ್ಯೆ ಇರ್ತಕ್ಕಂಥವ್ರು ಇವತ್ತು ವಿಶೇಷವಾಗಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪೂಜೆಯನ್ನ ಮಾಡೋದ್ರಿಂದ ನಿಮ್ಮ ಎಲ್ಲ ರೀತಿ ದೋಷಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿ ಎಲ್ಲ ರೀತಿ ಶುಭ ಫಲವನ್ನು ಹೊಂದಬಹುದು. ನಮಸ್ಕಾರ.